ಗರ್ಭಿಣಿಯ ಹೆಣ್ಣು ಮಕ್ಕಳಲ್ಲಿ ವಾಂತಿ ತುಂಬ ಸಾಮಾನ್ಯವಾಗಿರುತ್ತೆ. ಅದು ಆ, ಒಂದರಿಂದ ಮೂರು ತಿಂಗಳು, ನಾವು ಫಸ್ಟ್ ಟ್ರೈಮಿಸ್ಟರ್ ಅಂತ ಹೇಳ್ತೀವಿ, ಅದರಲ್ಲಿ ವಾಂತಿ ಸಾಮಾನ್ಯವಾಗಿರುತ್ತೆ. ಈ ಹೆಣ್ಮಕ್ಳಲ್ಲಿ ಆ, ನಾಲ್ಕರಿಂದ ಐದು ಸಲ ಏನೋ ವಾಂತಿ ಆಗ್ತಾಯಿದ್ರೆ ಅದು ತುಂಬ ಸಾಮಾನ್ಯ. ಅದು ಯಾವಾಗ ಅವ್ರು ಸೆಕೆಂಡ್ ಟ್ರೈಮಿಸ್ಟರ್ ಹೋಗ್ತಾರೆ ಅವಾಗ ಕಡಿಮೆ ಆಗುತ್ತೆ. ಇನ್ನೊಂದೇನಾಗುತ್ತೆ, ಈ ಹೆಣ್ಮಕ್ಳಲ್ಲಿ ಹತ್ತರಿಂದ ಹನ್ನೆರಡು ಸಲ ವಾಂತಿ ಆಗುತ್ತೆ. ಅವ್ರಿಗೆ ಏನು ತಿಂತಾರೆ ಅದು they can't keep a food inside, ಮತ್ತು ಅವ್ರಿಗೆ ತುಂಬ ವಾಂತಿ ಆಗುತ್ತೆ, ಅವ್ರಿಗೆ ಡಿಹೈಡ್ರೇಷನ್ ಆಗೋದು, ಮತ್ತು ಅವ್ರ ವೇಟ್ ಕಡಿಮೆ ಆಗುತ್ತೆ. ಇಂಥದ್ದೆಲ್ಲ ಆದಾಗ ಅದನ್ನು ನಾವು ಹೈಪರ್ ಎಮಿಸಿಸ್ ಗ್ರಾವಿಡಿಸಮ್ ಅಂತ ಹೇಳ್ತೀವಿ. ಈ ಹೈಪರ್ ಎಮಿಸಿಸ್ ಗ್ರಾವಿಡಿಸಮ್ಗೆ I fluids ಕೊಡಬೇಕು, ಅವ್ರಿಗೆ ಮಾತ್ರೆಗಳನ್ನ ಕೊಡಬೇಕು. ಇಂಥ ಸಮಯದಲ್ಲಿ ಒಂದು ಮಾತ್ರೆಗಳನ್ನ ಯಾವ ರೀತಿ ತೊಗೊಂಡ್ರೆ ಇದು ವಾಂತಿ ಕಡಿಮೆ ಆಗುತ್ತೆ ಅಂತ ನಾನು ತುಂಬ ಜನ ಗೈನಕಾಲಜಿಸ್ಟ್ ಹತ್ರ ಮಾತಾಡಿದೆ. ನನ್ನ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳನ್ನ ನಾವು ಮಾಡಿ ನೋಡಿದಾಗ ಅದು ವಾಂತಿ ಕಡಿಮೆ ಆಯಿತು. ಯಾವ ರೀತಿ ತೊಗೊಂಡ್ರೆ ಈ ವಾಂತಿ ಕಡಿಮೆ ಆಗುತ್ತೆ ಅನ್ನೋದು ಹೇಳ್ಕೊಡ್ತೀನಿ. ಈ ನಿಮ್ಮ ವಾಂತಿಯನ್ನು ಕಡಿಮೆ ಮಾಡಲು ಡಾಕ್ಟರ್ಸು ನಿಮಗೆ ಮೊದಲೇನು ಫಸ್ಟ್ ಟ್ರೈಮಿಸ್ಟರ್ ಹೇಳ್ತಾರೆ, ಅವಾಗ ನಮಗೆ ಪೆಂಟೋಸಿಡ್ ಡಿ ಅಂತ ಕೊಡ್ತಾರೆ, ಮತ್ತು ಡಾಕ್ಸಿಬಿಟ್ಟು ಮತ್ತು ಎಮ್ಸೆಟ್ ಟ್ಯಾಬ್ಲೆಟ್ ಇರುತ್ತೆ. ಈ ಟ್ಯಾಬ್ಲೆಟ್ಗಳನ್ನ ತೊಗೊಳಕ್ಕಿಂತ ಮುಂಚೆ ನೀವು ಒಂದ್ಸಲ ನಿಮ್ಮ ಗೈನಕಾಲಜಿಸ್ಟ್ ಕನ್ಸಲ್ಟ್ ಮಾಡಿ ತೊಗೋಬೇಕು. ಈ ಟ್ಯಾಬ್ಲೆಟ್ಗಳನ್ನ ಯಾವ ರೀತಿ ತೊಗೋಬೇಕಂದ್ರೆ, ಈಗ ನೀವು ಬೆಳಿಗ್ಗೆ ಏಳ್ತೀರಾ, ಬೆಳಿಗ್ಗೆ ಎದ್ದ ಕೂಡಲೇ ಸಪೋಸ್ ನೀವು ಸಿಕ್ಸ್ ಓ ಕ್ಲಾಕ್ ಏಳ್ತೀರಾ ಅಂತ ತಿಳ್ಕೊಳ್ಳಿ. ನೀವು ಬೆಳಿಗ್ಗೆ ಎದ್ದ ಕೂಡಲೇ ನೀವೇನು ಬ್ರಷ್ ಅದು ಏನು ಮಾಡಬಾರ್ದು. ನಿಮ್ಮ ಒಂದು ಪೆಂಟೋಸಿಡ್ ಡಿ ಮತ್ತು ಎಮ್ಸೆಟು, ನಿಮ್ಮ ಡಾಕ್ಸಿಬಿಟ್, ಈ ಮೂರು ಟ್ಯಾಬ್ಲೆಟ್ಗಳನ್ನು ಒಂದು ಸ್ವಲ್ಪ ನೀರು ಜೊತೆ ತೊಗೊಂಡು ತೊಗೊಂಡ್ಮೇಲೆ ನೀವು ಆ, ಮತ್ತೆ ಒಂದು ತರ್ಟಿ ಟು ಫೋರ್ಟಿ ಮಿನಿಟ್ಸ್ ನೀವು ರೆಸ್ಟ್ ಮಾಡಬೇಕು. ರೆಸ್ಟ್ ಮಾಡಿದ್ಮೇಲೆ ಬೆಳಿಗ್ಗೆ ಎದ್ದು ನಿಮ್ದೇನು ಚಟುವಟಿಕೆ ಇರುತ್ತೆ ಈ ರೀತಿ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಹೈಪರ್ ಎಮಿಸಿಸ್ ಗ್ರಾವಿಡಿಸಮ್ನ ಕಂಟ್ರೋಲ್ ಮಾಡ್ಬೋದು. ಇದೇ ರೀತಿ ಕಂಟೆಂಟ್ಗಾಗಿ ಫಾಲೋ ಮಾಡಿ. ನಿಮ್ಮ ಯಾರಾದರೂ ಫ್ರೆಂಡು, ನಿಮ್ಮ ಮನೇಲಿ ಯಾರಾದರೂ ಹೈಪರ್ ಎಮಿಸಿಸ್ ಗ್ರಾವಿಡಿಸಮ್ ಅತಿಯಾದ ವಾಂತಿ ಇದ್ದರೆ ಅವರಿಗೆ ಶೇರ್ ಮಾಡಿ.